ಹಾಯ್, ಎಲ್ರಿಗೂ ನಮಸ್ತೆ. ಒಂದು ಮಗು ಶಾಲೆಗೆ ಹೋಗಲಿಲ್ಲ, ಕಾರಣ ಫಂಕ್ಷನ್ಗೆ ಹೋಗಲಿಕ್ಕಿತ್ತು. ಹಾಗೆ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದರು. ಮರುದಿವಸ ಶಾಲೆಯಲ್ಲಿ ಶಾ ಶಾಲೆಗೆ ಹೋಗದ ಕಾರಣ ಡೈರಿಯಲ್ಲಿ ಬರಿಬೇಕಾಗಿತ್ತು. ಡೈರಿಯಲ್ಲಿ ಬರಿಬೇಕಿದ್ರೆ ಅಪ್ಪ ಅಮ್ಮ ಸ್ಟಮಕ್ ಪೇನ್ ಅಂತ ಬರೆದರು. ಆಮೇಲೆ ಮಗು ಹತ್ರ ಹೇಳಿದರು, ನೋಡು ಶಾಲೆಯಲ್ಲಿ ಟೀಚರ್ ಕೇಳಿದರೆ ಹೊಟ್ಟೆ ನೋವು ಇತ್ತು ಅಂತ ಹೇಳಿಬಿಡು, ಅದಕ್ಕೆ ಶಾಲೆಗೆ ಹೋಗಲಿಲ್ಲ ಅಂತ ಹೇಳಿಬಿಡು, ಎಕ್ಸಾಮ್ ಹತ್ರ ಬಂದಿದೆ, ಫಂಕ್ಷನ್ಗೆ ಹೋಗಲಿಕ್ಕೆ ರಜೆ ತೆಗೆದೆ ಅಂತ ಹೇಳಿದರೆ ಟೀಚರ್ ಬೈತಾರೆ, ಟೀಚರ್ ನಮ್ಮನ್ನು ಕ್ವಶನ್ ಮಾಡ್ತಾರೆ, ಸೊ ಹೊಟ್ಟೆ ನೋವು ಅಂತ ಹೇಳಿಬಿಡಮ್ಮ ಅಂತ ಹೇಳ್ತಾರೆ. ಸರಿ, ಮಗು ಶಾಲೆಗೆ ಹೋಗ್ತದೆ. ಟೀಚರ್ ಕೇಳಿದಾಗ ಮಗು ಹೇಳ್ತದೆ, ಹೊಟ್ಟೆ ನೋವು ಇತ್ತು ಮಿಸ್, ಅದಕ್ಕೆ ನಾನು ನಿನ್ನೆ ಬಂದಿಲ್ಲ ಅಂತ. ಹೀಗೆ ಹೇಳಿ ಮಗುವಿಗೆ ಸುಳ್ಳು ಹೇಳಲಿಕ್ಕೆ ಕಲಿಸಿದ್ದು ಯಾರು? ಇನ್ನೊಂದು ವಿಷಯ, ಮಗುವನ್ನು ಕರ್ಕೊಂಡು ಅಪ್ಪ ಮದ್ದಿಗೆ ಹೋಗ್ತಾರೆ. ಮದ್ದಿಗೆ ಹೋದಾಗ ಮಗು ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಾರೆ. ಮಗುವಿಗೆ ಆಲ್ರೆಡಿ ಸ್ವಲ್ಪ ಶೀತ ನೆಗಡಿ, ಅದಕ್ಕೇನೆ ಮದ್ದಿಗೆ ಹೋಗಿರೋದು, ಐಸ್ ಕ್ರೀಮ್ ತಿಂದರೆ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ. ಮಗು ಸ್ವಲ್ಪ ಹಠ ಹಿಡಿದ ಕೂಡಲೇ, ಅಯ್ಯೋ ಜನರ ಮುಂದೆ ಅಳ್ತಾ ಇದ್ದಾರೆ ಮಗು, ಸೊ ಏನಾದರೂ ತೆಗೆದುಕೊಡೋಣ, ಕೇಳ್ತಾ ಇದೆಯಲ್ಲ ಅಂತ ಹೇಳ್ಕೊಂಡು ಮಗುವಿಗೆ ಒಂದು ಐಸ್ ಕ್ರೀಮ್ ತೆಗೆದುಕೊಟ್ಟು ಅಪ್ಪ ಹೇಳ್ತಾರೆ ಮಗು ಹತ್ರ, ನೋಡು ಮನೆಗೆ ಹೋದಾಗ ಮಮ್ಮಿ ಮತ್ತು ಅಜ್ಜ ಅಜ್ಜಿ ಇದ್ದಾರೆ, ಐಸ್ ಕ್ರೀಮ್ ತೆಗೆಸಿಕೊಟ್ಟೆ ಅಂತ ಹೇಳಬೇಡ, ಹೇಳಿದರೆ ಅವ್ರು ನನಗೆ ಜೋರು ಮಾಡ್ತಾರೆ, ನೀನು ತಿಂದೆ ಅಂತ ಹೇಳಿದರೆ ನಿಂಗೂ ಜೋರು ಮಾಡ್ತಾರೆ, ಸೊ ಹೇಳಬೇಡ ಅಂತ. ಒಂದು ವಿಷಯವನ್ನು ಮನೆಯಲ್ಲಿ ಬೈತಾರೆ, ಹೇಳಬೇಡ ಅಂತ ಹೇಳಿ ಅದನ್ನು ಮುಚ್ಚುಮರೆ ಮಾಡಲಿಕ್ಕೆ ಇವಾಗ ಯಾರು ಕಲಿಸಿದ್ದು? ನಾವೇ ತಾನೇ ನಮ್ಮ ಮಕ್ಕಳಿಗೆ ಕಲಿಸಿರೋದಿದೆಲ್ಲ. ಇಂತಹ ಅನೇಕ ಅನೇಕ ಸಣ್ಣ ಪುಟ್ಟ ವಿಷಯಗಳು ನಿತ್ಯೇನ ಮನೆಗಳಲ್ಲಿ ನಡೆಯುತ್ತೆ. ಅಪ್ಪ ಅಮ್ಮನಿಗೆ ಗೊತ್ತೇ ಆಗಲ್ಲ, ಸಣ್ಣ ರೀಸನ್ ಅಲ್ವಾ ಅಂತ ಹೇಳ್ಕೊಂಡು ನಾವು ಸಣ್ಣ ಮಕ್ಕಳ ಹತ್ರ ಇದನ್ನು ಯಾವತ್ತೂ ಮಾಡಿಸ್ತಾನೇ ಇರ್ತೇವೆ. ಈ ಥರ ಆಗುವಾಗ ನಾವು ಸ್ವಲ್ಪ ಇಂತಹ ವಿಷಯಗಳು ಬರುವಾಗ ಆಲೋಚನೆ ಮಾಡಬೇಕು. ಯಾರು ಮಕ್ಕಳಿಗೆ ಸುಳ್ಳು ಹೇಳಲು ಮತ್ತು ಕೆಲವೊಂದು ವಿಷಯಗಳನ್ನು ಮುಚ್ಚಿಡಲು ಯಾರು ಕಲಿಸಿರೋದು? ನಮ್ಮೊಳಗೆ ನಾವೊಂದು ಕ್ವಶನ್ ಮಾಡೋಣ. ಬಾಯ್.